ವತಿಯಿಂದ ಸೇವಾ ಸಂಕಲ್ಪದ ಶೀಲಾನ್ಯಾಸ ಭವನದ ಉದ್ಘಾಟನೆ ಮಾಡಿದ ಶಾಸಕರು.
ಸರ್, ನಮ್ಮ ಒಂದು ಉದ್ದೇಶ ಸಾರ್ವಜನಿಕರಿಗೆ ನಿರಂತರವಾದಂಥ ಒಂದು ಸೇವೆಯನ್ನು ಸಲ್ಲಿಸಬೇಕು ಅಂತ ನಮ್ಮ ನೆಲಮಂಗಲ ಕೆಮಿಸ್ಟ್ ವೆಲ್ಫೇರ್ ಟ್ರಸ್ಟ್ನ ಮೂಲ ಉದ್ದೇಶ. ಇಪ್ಪತ್ತೈದು ವರ್ಷಗಳಾಗಿರುವಂಥ ಈ ಸುಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಒಂದು ಭವನವನ್ನು ನಿರ್ಮಾಣ ಮಾಡಿ ಅಲ್ಲಿ ನಿರಂತರವಾಗಿ ಯೋಗ, ಹಲವಾರು ರೀತಿಯಾದಂಥ ಆರೋಗ್ಯ ಚಿ ಚಿಕಿತ್ಸಾ ಶಿಬಿರಗಳು, ಅದಲ್ಲದೆ ಕೌಶಲ್ಯಾಭಿವೃದ್ಧಿ ತರಬೇತಿ ಶಿಬಿರಗಳನ್ನು ಮಾಡಬೇಕು ಅಂತ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಅದರ ಒಂದು ಉದ್ಘಾಟನೆ, ಒಂದು ಶಿಲಾನ್ಯಾಸ ಕಾರ್ಯಕ್ರಮಕ್ಕೆ ನಮ್ಮ ಸ್ಥಳೀಯ ಶಾಸಕರಾದಂಥ ಶ್ರೀನಿವಾಸ್ ಅವರನ್ನ ಆಹ್ವಾನಿಸಿದ್ವಿ. ಅವರು ನಮ್ಮ ಕೋರಿಕೆ ಮೇಲೆ ಬಂದು ಆ ಈ ಒಂದು ಶಿಲಾನ್ಯಾಸ ಕಾರ್ಯಕ್ರಮವನ್ನು ನಡೆಸಿಕೊಟ್ಟು, ಜೊತೆಗೆ ಶಿಬಿರವನ್ನು ಉದ್ಘಾಟನೆ ಮಾಡಿ ನಮ್ಮ ಒಂದು ಕಾರ್ಯಕ್ಕೆ ಶುಭವನ್ನು ಕೋರಿ ಹೋಗಿದ್ದಾರೆ. ಅವ್ರ ಜೊತೆಲಿ ಬಂದಂಥ ಎಲ್ಲ ಗಣ್ಯರು ಸಹ ನಮ್ಮ ಜೊತೆಯಲ್ಲಿ ಸಹಕಾರವನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ನಗರಸಭಾ ಅಧ್ಯಕ್ಷ ಇರ್ಬೋದು ಗಣೇಶ್ ಅವರು, ಉಪಾಧ್ಯಕ್ಷರಾದಂಥ ನಮ್ಮ ಜಿ ಆನಂದ್ ಅವರು ಇರ್ಬೋದು, ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಅಂತ ಎಂ ಕೆ ನಾಗರಾಜ್ ಅವರು ಇರ್ಬೋದು, ನಿಕಟಪೂರ್ವ ಅಧ್ಯಕ್ಷ ಅಂತ ಎಂ ನಾರಾಯಣಗೌಡರು ಇರ್ಬೋದು, ಹೀಗೆ ಎಲ್ಲರೂ ಸಹ ನಮಗೆ ಈಗ ಒಂದು ಕಾರ್ಯದಲ್ಲಿ ನಮ್ಮ ಕೈ ಜೋಡಿಸ್ತೀವಿ ಅಂತ ಹೇಳಿದ್ದಾರೆ. ಅವರೆಲ್ಲರ ಸಹಕಾರದಿಂದ, ಜೊತೆಗೆ ನಗರಸಭಾ ಸದಸ್ಯರಾದಂಥ ಗಂಗಾಧರರಾವ್ ಗಣಿಯವರು, ಹಾಗೆ ನಮ್ಮ ಸ್ಥಳೀಯ ಕಾರ್ಪೊರೇಟರ್ ಆದಂಥ ಪುರುಷೋತ್ತಮರು ಎಲ್ಲರೂ ಸಹ ಸಹ- ಸಹಕಾರವನ್ನು ಕೊಟ್ಟು, ಅವರೆಲ್ಲರ ಸಹಕಾರದಿಂದ ಈ ಒಂದು ಕಾರ್ಯವನ್ನು ನಿರಂತರವಾಗಿ ಮಾಡ್ಕೊಂಡು ಹೋಗ್ಬೇಕು ಅಂತ ಒಂದು ಹಂಬಲವನ್ನು ಹೊಂದಿದ್ದೇವೆ, ಉದ್ದೇಶವನ್ನು ಹೊಂದಿದ್ದೇವೆ. ಅದಕ್ಕೆ ಎಲ್ಲರ ಸಹಕಾರವನ್ನು ನಾವು ಕೋರ್ತೇವೆ ಸರ್. ಯಾವುದೇ ಒಂದು ಕೆಲಸ ಮಾಡಿದ್ರು ಅದು ಸಮಾಜಕ್ಕೆ ಅರ್ಥಪೂರ್ಣವಾಗಿ ಕೊಡಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ. ಈಗ ರಕ್ತದಾನ ಶಿಬಿರ ಮಾಡ್ತಾ ಇದ್ದೀವಿ ಈ ಒಂದು ಸಂದರ್ಭದಲ್ಲಿ. ಅದರ ಮೂಲ ಉದ್ದೇಶ ಅಂದ್ರೆ ರಕ್ತದಾನ ಮಾಡೋದ್ರಿಂದ ಏನು ಅನುಕೂಲ ಆಗುತ್ತೆ, ಆ ತುರ್ತು ಸಂದರ್ಭದಲ್ಲಿ ರಕ್ತದ ದಾನದ ಬಳಕೆಯನ್ನು ಪಡೆದಂಥವ್ರು ಅವ್ರ ಜೀವಮಾನ ಪೂರ್ತಿ ರಕ್ತದಾನ ಮಾಡಿದವ್ರನ್ನ ಮರೆಯೋದಿಲ್ಲ. ಸೊ ಆ ರೀತಿಯಲ್ಲಿ ಒಂದು ರಕ್ತದಾನ ಶಿಬಿರ ಮತ್ತು ಆರೋಗ್ಯ ತಪಾಸಣೆ ಇವತ್ತು ಹಲವಾರು ಕಡೆ ನೋಡ್ಬೋದು. ಆದರೆ ಉಚಿತವಾಗಿ ಸಂಪೂರ್ಣವಾಗಿ ಮೆಡಿಸಿನ್ಸ್ನ ಫ್ರೀ ಸಮೇತ, ಡಾಕ್ಟರ್ ಚೆಕ ಚೆಕಪ್ಪು ಜೊತೆಯಲ್ಲಿ ಮೆಡಿಸಿನ್ ಸಮೇತ ಪೂರ್ಣವಾಗಿ ಕೊಡುವಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಇದು ವಿಶೇಷವಾಗಿ ಮಾಡಬೇಕು, ಯಾವುದೇ ಮಾಡಿದ್ರು ಒಂದು ಅರ್ಥ ಇರಬೇಕು ಅನ್ನೋ ಕಾರಣಕ್ಕೋಸ್ಕರ ಅರ್ಥಪೂರ್ಣ ಮಾಡೋ ಪ್ರಯತ್ನ ಮಾಡಿದ್ದೀವಿ ಸರ್. ವಿಷಯ ಏನಂತಂದ್ರೆ, ಸಂಪಾದನೆ ಮಾಡುವಂಥದ್ದೇ ಜೀವನದ ಗುರಿ ಅಲ್ಲ, ಸಂಪಾದನೆಯ ಸ್ವಲ್ಪ ಭಾಗವನ್ನು ಸಮಾಜಕ್ಕೋಸ್ಕರ ವಿನಿಯೋಗ ಮಾಡುವಂಥದ್ದು ನಮ್ಮ ಉದ್ದೇಶ. ಸೊ ನಾವು ಎಲ್ಲರೂ ಸಹ ಸೇರಿಕೊಂಡು ಈ ಒಂದು ಕಾರ್ಯದಲ್ಲಿ ನಮ್ಮ ಸಾಧನಾ ಯೋಗ ಆಧ್ಯಾತ್ಮ ಕೇಂದ್ರವನ್ನು ಸಹ ನಾವಿಲ್ಲಿ ಜೋಡಿಸ್ಕೊಂಡಿದ್ದೀವಿ. ಉದ್ದೇಶ ಅಷ್ಟೇನೆ, ಯೋಗದ ಚಟುವಟಿಕೆ ನಿರಂತರವಾಗಿ ನಡಿಬೇಕು, ಯೋಗದ ಮೂಲಕ ಎಲ್ಲರೂ ಆರೋಗ್ಯವನ್ನು ಪಡಿಬೇಕು. ಅದಾಗದೇ ಇದ್ದ ಸಂದರ್ಭದಲ್ಲಿ ಪರ್ಯಾಯ ಮಾರ್ಗಗಳಲ್ಲಿ ಆರೋಗ್ಯವನ್ನ ಸಾರ್ವಜನಿಕರು ಪಡಿಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನ, ಮತ್ತೆ ಇದು ನಿರಂತರ ಕಾರ್ಯಕ್ರಮ ಸರ್. ಪ್ರತಿ ತಿಂಗಳು ಒಂದು ಕಾರ್ಯಕ್ರಮ ಉದ್ದೇಶ ಶಿಬಿರವನ್ನು ನಡೆಸಬೇಕಂತ ಉದ್ದೇಶ ಮಾಡಿದ್ದೇವೆ. ಜೊತೆಗೆ ನಿರಂತರ ಯೋಗ ಚಟುವಟಿಕೆ ಪ್ರತಿನಿತ್ಯ ನಡೆಯುತ್ತೆ. ಈ ಭವನ ನಿರ್ಮಾಣ ಆದ ನಂತರ ಪ್ರತಿನಿತ್ಯ ಇಲ್ಲಿ ಯೋಗದ ಚಟುವಟಿಕೆ, ಯೋಗದ ವಿ- ಹಲವಾರು ವಿಧಾನಗಳ ಪರಿಚಯ, ಜನರಿಗೆ ಆರೋಗ್ಯ ಭಾಗ್ಯವನ್ನು ಕೊಡುವಂತ ಒಂದು ನಿಟ್ಟಿನಲ್ಲಿ ನಮ್ದೊಂದು ಪುಟ್ಟ ಪ್ರಯತ್ನ ಸರ್.
ನಿಮ್ಮ ಹೆಸರು?
ಸೊ ವಾದಿರಾಜ್, ನೆಲಮಂಗಲ ಕೆಮಿಸ್ಟ್ ವೆಲ್ಫೇರ್ ಟ್ರಸ್ಟ್ನ ಅಧ್ಯಕ್ಷರು ಸರ್.
ನೆಲಮಂಗಲ ಕೆಮಿಸ್ಟ್ ಅಸೋಸಿಯೇಷನ್ನಿಂದ ಕಟ್ಟಡದ ಒಂದು ಶಿಲಾನ್ಯಾಸವನ್ನು ನಮ್ಮ ಶಾಸಕರಾದಂಥ ಎನ್ ಶ್ರೀನಿವಾಸಯ್ಯನವರು ಇದನ್ನು ಉದ್ಘಾಟನೆ ಮಾಡಿದ್ದಾರೆ. ನಮ್ಮ ಇದು ಒಂದು ಏನು ಎಥಿಕ್ಸ್ ಇದೆ ಅಂತಂದರೆ, ಶಾಶ್ವತವಾಗಿ ಬಡಬಗ್ಗರಿಗೆ ಮೆಡಿಸಿನ್ ಅನುಕೂಲ ಮತ್ತು ಡಾಕ್ಟರ್ಗಳ ಯಾರು ಸಿಕ್ಕಲ್ಲ ಅವರು ಇಲ್ಲಿ ಬರ್ತಾರೆ. ಡಾಕ್ಟರ್ಗಳದ ಅವರ ಒಂದು ಆ, ವ್ಯವಸ್ಥೆ ಮಾಡಿ ಪ್ರತಿ ತಿಂಗಳಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಬೇಕು. ಆಮೇಲೆ ಜೊತೆಗೆ ನಮ್ಮ ಕೆ ಇ ಬಿನವ್ರು ಇರ್ಬೋದು, ಕಾರ್ಪೊರೇಷನ್ ಅವ್ರು ಇಂಪಾರ್ಟೆಂಟು. ಅವರು ಸಾಕಷ್ಟು ಬೆಳಗ್ಗೆ ಎದ್ರೆ ಕೆಲಸ ಮಾಡ್ತಿರ್ತಾರೆ. ಅವ್ರಿಗೆ ಆಸ್ತಮಾ ಕಾಯಿಲೆಗಳು ಅಂಥದ್ದು ಇಂಥದ್ದೆಲ್ಲ ಸಾಕಷ್ಟು ಬರ್ತಾಯಿದೆ. ಅವ್ರಿಗೂ ಕೂಡ ಇಲ್ಲಿ ಟ್ರೀಟ್ಮೆಂಟ್ಗೆ ಒಂದು ವ್ಯವಸ್ಥೆ ಮಾಡೋಣ, ಫ್ರೀ ಮೆಡಿಸಿನ್ ಕೊಡೋಣ ಅನ್ನೋ ಒಂದು ಅಂದ್ಕೊಂಡಿದ್ವಿ. ನಮ್ಮ ಠಾಣಾ ಅಧಿಕಾರಿ, ನಮ್ಮ ಪೊಲೀಸ್ ಸ್ಟೇಷನ್ ಅವರು ಅವರು ಕೂಡ ಏನು ಸಾರ್ವಜನಿಕವಾಗಿ ಅಧಿಕಾರಿಗಳು ಕೆಲಸ ಮಾಡ್ತಿದ್ದಾರೆ, ಅವರಿಗೆಲ್ಲ ಒಂದು ಒಳ್ಳೆ ಉಪಯೋಗ ಆಗಬೇಕು, ಇದು ಮಾಡೋಣ ಅಂತ. ಇದು ಮೊದಲನೇದು ಒಂದು ಡೆಮಾನ್ಸ್ಟ್ರೇಷನ್ ಅಷ್ಟೇ ಮಾಡಿದ್ದೇವೆ. ಮುಂದೆ ನಮ್ಮದು ಬಿಲ್ಡಿಂಗ್ ಎಲ್ಲ ರೆಡಿ ಆದಮೇಲೆ ಪ್ರತಿ ತಿಂಗಳಲ್ಲೋ ಅಥವಾ ವಾರದಲ್ಲೋ ಯಾವ ಥರ ಮಾಡಬೇಕಂತ ಇದು ಮುಂದೆ ಫ್ಯೂಚರಲ್ಲಿ ಈ ಕೆಲವು ಡಯಾಲಿಸಿಸ್ ಅಂತ ಹೋಗಿ ಆಸ್ಪತ್ರೆಗಳಿಗೆ ಹೋಗ್ತಾರೆ, ಅದು ಹೋಗೋದ್ರೂ ತಪ್ಪಿಸ್ಬೇಕು ಅನ್ನೋ ಥರದಲ್ಲಿ ನಮಗೆ ಬಡವರ ಬಗ್ಗೆ ನಾವು ಇಲ್ಲೇ ಒಂದು ಡಯಾಲಿಸಿಸ್ ಕೂಡ ಮಾಡಬೇಕು ಅನ್ನೋದು ಒಂದು ಕಾರ್ಯಕ್ರಮ ಅಂದ್ಕೊಂಡಿದ್ದೀವಿ. ಇಲ್ಲಿ ಎಲ್ಲರ ಒಂದು ಇದು ಇದರಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ.
ಶಾಸಕರು ಏನಾದ್ರು ಭರವಸೆ ಕೊಟ್ಟರು ಸರ್ ಈ ಕಟ್ಟಡಕ್ಕೆ?
ಶಾಸಕರು ಕೂಡ ಭರವಸೆ ಕೊಟ್ಟಿದ್ದಾರೆ ಸಾಕಷ್ಟು. ನಾ ಕೇಳಿದ್ದೀನಿ, ಅವರೇನು ಸ್ವಲ್ಪ ಹೇಳ್ತಾ ಇದ್ರು, ಇಲ್ಲ ಇಲ್ಲ ಶಾಶ್ವತವಾಗಿ ನಿಮ್ಮ ಭರವಸೆ ಇಲ್ಲಿರಬೇಕು, ನೀವು ಶಾಸಕರಿಗೆ ಬಂದಿದ್ರಿ, ಏನಾದರೂ ಇಲ್ಲಿ ಶಾಸಕರದ ಕೆಲಸ ಮಾಡ್ತಿದ್ರೆ ಇಡೀ ರಾಜ್ಯ ಮಟ್ಟದಲ್ಲಿ ನೆಲಮಂಗಲ ಕ್ಷೇತ್ರದಲ್ಲಿ ಸದ್ದು ಮಾಡ್ತಾ ಇರೋದು ಶಾಸಕರದು ನಮ್ಮ ನೆಲಮಂಗಲ ಒಂದೇ ಅಂತ ನನ್ನ ಒಂದು ಅನಿಸಿಕೆ ಆಗಿದೆ. ನ- ಆದ್ರಿಂದ ನೀವು ಇದಕ್ಕೆ ಯಥೇಚ್ಛವಾಗಿ ಇದರ ಒಂದು ವ್ಯವಸ್ಥೆನ ನೀವು ಮಾಡಬೇಕು ಅಂತ ಕೂಡ ಕೇಳ್ಕೊಂಡಿದ್ವಿ. ಆಯ್ತಣ್ಣ ಮಾಡೋಣ ಬಿಡಿ ಅಂತ ಕೂಡ ಹೇಳಿದ್ದಾರೆ. ಆ, ನಮ್ಮ ಏನೇ ಆದರೂ ಕೂಡ ಈ ನಮ್ಮ ಕ್ಷೇತ್ರಕ್ಕೆ ಈ ಶಾಸಕರು ಬಂದರೂ ಕೂಡ ಒಂದು ಹೆಮ್ಮೆ ಅಂತ ನಮ್ಮ ಎಲ್ಲರ ಒಂದು ಅನುಭವ. ನನ್ನ ಹೆಸರು ಲಯನ್ ಡಾಕ್ಟರ್ ಪ್ರಕಾಶ್ ಅಂತ ಅಂದ್ಬಿಟ್ಟು. ನಾನು ಬಂದು ಏನಾಗಿದೆ.